ಇದು ಅಲ್ಲ ಓಕೆ ಓಕೆ ಎಲ್ರಿಗೂ ನಮಸ್ಕಾರ ತುಂಬ ಖುಷಿಯಾಗುತ್ತೆ ಇಷ್ಟೊಂದು ಜನ ಮಾಧ್ಯಮ ಮಿತ್ರರನ್ನ ಒಟ್ಟಿಗೆ ನೋಡೋದಕ್ಕೆ ಮುಖ್ಯವಾಗಿ ಬೆಂಗಳೂರಿನ ಇತಿಹಾಸ ಪುರಾಣ ಪ್ರಸಿದ್ಧ ದೊಡ್ಡ ಬಸವಣ್ಣ ದೊಡ್ಡ ಬಸವಣ್ಣನ ದೇವಸ್ಥಾನದ ಸನ್ನಿಧಿಯಲ್ಲಿ ಕರಾವಳಿ ಅನ್ನುವ ಸಿನಿಮಾದ ಮುಹೂರ್ತ ಮಾಡಬೇಕು ಸ್ಟೇಜ್ ಮೇಲೆ ಕೂತ್ಕೊಂಡ್ರೆ ನೇರವಾಗಿ ಅಲೋ ಸ್ಟೇಜ್ ಮೇಲೆ ಕೂತ್ಕೊಂಡ್ರೆ ನೇರವಾಗಿ ಬಸವಣ್ಣ ಕಾಣಿಸ್ತಾರೆ ಇಲ್ಲಿಂದ ಸೊ ಈ ಸಿನಿಮಾ ಕಥೆಯೇ ಅಂಥದ್ದು ಮನುಷ್ಯ ಮತ್ತು ಪ್ರಾಣಿಗಳ ನಡುವೆ ಒಂದು ಇರುವ ಒಂದು ಅವಿನಾಭಾವ ಸಂಬಂಧ ಅದು ಭಾರತೀಯ ಸಂಸ್ಕೃತಿಯಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಮನೇಲಿ ಮಕ್ಕಳು ಸಾಕ್ದಂಗೆ ಸಾಕ್ತಾರೆ ಕೋಣ ಇರ್ಬೋದು ಹಸು ಇರ್ಬೋದು ಕರು ಇರ್ಬೋದು ಸ್ವಲ್ಪ ಸಿಟಿ ಕಡೆಗೆ ಬಂದ್ರೆ ಬೆಕ್ಕು ನಾಯಿಗಳನ್ನ ಮನೆಯ ಸದಸ್ಯರ ಹಾಗೆ ಸಾಕುವಂತ ಒಂದು ವಿಶೇಷವಾದ ಪುಣ್ಯ ಭೂಮಿಯಲ್ಲಿ ಇದ್ದೀವಿ ನಾವು ಸೊ ಹಾಗಾಗಿ ಹಲೋ ಹಾಗಾಗಿ ಇಲ್ಲಿ ಮುಹೂರ್ತ ಆಗ್ಬೇಕು ಅಂತ ಅನ್ನೋದು ನಮ್ಮೆಲ್ಲರೂ ಆಸೆ ಆಗಿತ್ತು ಆ ನೀವೆಲ್ರು ಬಂದಿದೀರಾ ಇವತ್ತು ಒಳ್ಳೆ ದಿನ ಹಾಗಾಗಿ ಮುಹೂರ್ತ ಮಾಡಿದೀವಿ ಇಲ್ಲೊಂದು ಇಷ್ಟೊತ್ತು ನಿಂತಿತ್ತು ಕೋಣ ನೋಡ್ತಾ ಇದೀರಾ ಆ ಅದ್ರ ಬಗ್ಗೆ ಹೇಳಲೇಬೇಕು ಈ ತರದೊಂದು ವಿಶೇಷ ಜಾತಿಯ ಕೋಣ ಏನಿದೆ ಕರ್ನಾಟಕದಲ್ಲಿ ಬಹಳ ಒಂದೋ ಎರಡೋ ಇದೆ ಅದರಲ್ಲಿ ಇದು ಮೊದಲನೇ ಇದು ಸೊ ಅದನ್ನ ಅದೊಂದು ಈ ಟಿನಿಮಾ ಸಿನಿಮಾ ಟೀಮಿನ ಸದಸ್ಯನಿದ್ದಂಗೆ ನಾವು ಟೀಸರ್ ಅಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಪ್ರಜ್ವಲ್ ಅವರು ಅದ್ರ ಮೇಲೆ ಕೂತ್ಕೊಂಡಿರ್ತಾರೆ ಅದ್ರ ಮೇಲೆ ನಾನು ಕೂತಿದ್ದೀನಿ ಒಂದು ಆನೆ ಮೇಲೆ ಕೂತ್ಕೊಂಡಂಗೆ ಇರುತ್ತೆ ಅದೊಂದು ಹೆಜ್ಜೆ ಮುಂದೆ ಇಟ್ಟರೆ ಇದು ಓಡುತ್ತಾ ನಡೆಯುತ್ತಾ ಆ ಕಡೆ ಈ ಕಡೆ ಏನ್ ಮಾಡುತ್ತೆ ಅಂತಾನೆ ಗೊತ್ತಾಗಲ್ಲ ಸೊ ಆ ತರದ ಒಂದು ರೋಲರ್ ಕೋಸ್ಟರ್ ಅಲ್ಲಿ ಕೂತಿರೋದೊಂದು ಫೀಲು ಸೊ ಇರಲಿ ಎಲ್ಲರೂ ನೀವೆಲ್ಲ ಇಷ್ಟು ಜನ ಇಲ್ಲಿ ಸೇರಿದ್ದೀರಾ ನಿಮ್ಮ ಮೌಲ್ಯವಾದ ಸಮಯಕ್ಕೆ ಥ್ಯಾಂಕ್ ಯು ಸೋ ಮಚ್ ಇವತ್ತಿಂದನೇ ನಾಳೆಯಿಂದಾನೇ ಶೂಟಿಂಗ್ ಶುರು ಆಗುತ್ತೆ ಒಂದು ಸ್ಟ್ರಚ್ ಟ್ವೆಂಟಿ ಫೈವ್ ತರ್ಟಿ ಡೇಸ್ ಆಫ್ ಶೂಟಿಂಗ್ ಮಂಗಳೂರಿನಲ್ಲಿ ಮೂಡುಬಿದ್ರೆ ಉಡುಪಿ ಬ್ರಹ್ಮಾವರ ಮಂಗಳೂರು ಕುಂದಾಪುರದ ಸುತ್ತಮುತ್ತ ಇಡೀ ಕತೆ ನಡೆಯುತ್ತೆ ಕಂಬಳ ಅಂತ ಅವ್ರು ಹೇಳಿದ್ರು ಹತ್ತು ಸೆಕೆಂಡ್ ಟೆನ್ ಸೆಕೆಂಡ್ ಅಲ್ಲಿ ಯಾರು ಜನ ನೋಡ್ತಾರಲ್ಲ ಅದು ಕೊನೆಯ ಆಕ್ಟ್ ಕಂಬಳದ ಕೊನೆಯ ಆಕ್ಟ್ ಆದ್ರೆ ಅದಲ್ಲ ಒಂದು ಕಂಬಳ ನಡೆಯೋ ದಿನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಗೆದ್ದ ಹೇಳ್ತಾನೆ ರೈತ ಅಥವಾ ಕಂಬಳದ ಓನರ್ ಗಳು ಯಾರು ಇರ್ತಾರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಮಾರನೇ ದಿನ ಶನಿವಾರ ಭಾನುವಾರ ನಡೆಯುತ್ತೆ ಭಾನುವಾರದ ಮಧ್ಯರಾತ್ರಿವರೆಗೂ ಅವರು ಕಣ್ಮುಚ್ಚಲ್ಲ ಮಲಗಲ್ಲ ಸೊ ನಾವು ಹತ್ತು ಸೆಕೆಂಡ್ ನೋಡೋದಷ್ಟೇ ಸ್ಪೋರ್ಟ್ಸ್ ಅಲ್ಲ ಅದ್ರ ಹಿಂದೆ ಒಂದು ಜೀವನ ಇದೆ ಒಂದು ಲೈಫ್ ಇದೆ ಒಂದು ಮರೆಯಕ್ಕಾಗದೇ ಇರುವಂತಹ ಒಂದು ಇಂಟೆನ್ಸ್ ಸ್ಟೋರಿಗಳು ಇರ್ತವೆ ಆ ಥರದ ಒಂದು ಕತೆ ಚಂದ್ರಶೇಖರ್ ಬಡ್ಡಿಯಪ್ಪ ಅವರು ಬರೆದಿರೋ ಒಂದು ಕತೆ ನನ್ನ ಎಲ್ಲಾ ತಂಡ ಜೊತೆಗಿದೆ ಪಿ ಅಭಿಮನ್ಯು ಇರ್ಬೋದು ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಇದ್ದಾರೆ ಸೊ ಇಡೀ ತಂಡ ಇದೆ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ತುಂಬಾ ಒಳ್ಳೆ ಸಿನಿಮಾ ಮುಖಾಂತರ ಇದೊಂದು ಹೆಮ್ಮೆಯ ಕನ್ನಡದ ಸಿನಿಮಾ ನಮ್ಮ ಸಿನಿಮಾ ನಮ್ಮ ನೆಲದ ಸಿನ್ಮಾ ನಮ್ಮ ಮಣ್ಣಿನ ಸಿನಿಮಾ ಅಂತ ಅಂದ್ಕೊಂಡು ಎಲ್ಲರೂ ಪ್ರೌಡ್ ಆಗಿ ಹೇಳ್ಬೇಕು ಅಷ್ಟು ಅಷ್ಟು ಒಳ್ಳೆ ಸಿನಿಮಾ ಮಾಡಿ ನಿಮ್ ಮುಂದೆ ಬರ್ತೀವಿ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಧನ್ಯವಾದಗಳು ಸರ್ ಆದರೆ ನಮ್ಮ ಕೋಣದ ಬಗ್ಗೆ ಏನೂ ನೀವು ಇನ್ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಎಲ್ಲ ಕೇಳ್ತಾ ಇದ್ರು ಎಲ್ಲಿಂದ ಕರ್ಕೊಂಡ್ಬಂದ್ರು ಮಂಗಳೂರಿಂದ ಬೆಂಗಳೂರಿಂದ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಪುಟ್ಟ ಇನ್ಫಾರ್ಮೇಶನ್ ಇದು ವರ್ತೂರಿಂದ ಬಂದಿದೆ ಅವರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳ್ಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಸೊ ಒಂದು ಜರ್ನಿ ಇದೆ ಅವರ ತೋಟಕ್ಕೆ ಹೋದ್ರೆ ಆ ಕೋಣ ಯಾರು ಸಾಕಿದ್ದಾರೆ ಅವ್ರ ತೋಟಕ್ಕೆ ಹೋದ್ರೆ ಒಂದು ಆರ್ನೂರು ಏಳ್ನೂರು ಎಮ್ಮೆ ಕರು ಹಸುಗಳನ್ನು ಸಾಕಿದ್ದಾರೆ ಆ ತರದೊಂದು ತೋಟ ನೋಡಕ್ ಖುಷಿ ಆಗ್ಬೇಕು ಆ ತರದೊಂದು ಸಂಸ್ಕೃತಿ ಸಂಪ್ರದಾಯಗಳು ಇನ್ನೂ ನಮ್ ನಡುವೆ ಇದೆ ವಾಣಿಜ್ಯದ ಉದ್ದೇಶದಿಂದ ಅಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ ಇಂದ ಅಲ್ಲ ಅಹ್ ಇರದೆ ಅವೆಲ್ಲವನ್ನ ಬಿಟ್ಟು ಆ ಪ್ರಾಣಿ ಮೇಲೆ ಒಂದು ವಿಶೇಷವಾದ ಪ್ರೀತಿ ಇಟ್ಕೊಂಡು ಬೇರೆ ಯಾರಿಗಾದರೂ ಆದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ವರ್ತೂರ್ ಅಂತ ಜಾಗದಲ್ಲಿ ಒಂದು ಒಂದಷ್ಟು ಎಕರೆ ಜಾಗ ಇದೆ ಅದರಲ್ಲಿ ಪ್ರಾಣಿಗಳನ್ನು ಸಾಕಿದ್ದಾರೆ ಅದನ್ನ ಕಮರ್ಷಿಯಲ್ ಉದ್ದೇಶಕ್ಕೆ ಕೊಟ್ಟು ಮುಂದೆ ಹೋಗ್ಬಿಟ್ರು ಅವರು ಆದರೆ ಇಷ್ಟು ಪ್ರಾಣಿಗಳನ್ನ ತಮ್ಮ ಮನೆಯ ಸದಸ್ಯರ ಹಾಗೆ ಸಾಕೋದು ಅಂತಂದ್ರೆ ಸಣ್ಣ ವಿಚಾರ ಅಲ್ಲ ನಮ್ಮ ಅದೇ ಒಂದು ಸೂಕ್ಷ್ಮವನ್ನ ಹೇಳುತ್ತೆ ಕಂಬಳದಲ್ಲಿ ಎರಡು ಕ್ಲಾಸ್ ಇದೆ ನಾನು ಕತೆ ಸತಿ ಮೆನ್ಷನ್ ಮಾಡ್ತೀನಿ ಒಂದು ತಮ್ಮ ಕೃಷಿ ಚಟುವಟಿಕೆಗೆ ಬಳಸುವ ಕೋಣಗಳನ್ನ ಅವ್ರ ಹತ್ರ ದುಡ್ಡು ದುಡ್ಡಿರಲ್ಲ ಫಸ್ಟ್ ಆಫ್ ಆಲ್ ಏನೂ ಇರಲ್ಲ ಬರೀ ಆಸೆ ಕಂಬಳದ ಮೇಲಿನ ಕಂಬಳದ ಕಂಬಳ ಅನ್ನೋ ಒಂದು ಸಂಪ್ರದಾಯ ಮೇಲಿನ ಪ್ರೀತಿಗೋಸ್ಕರ ಅದನ್ನ ತಗೊಂಡು ಏನು ಏನು ವಾಣಿಜ್ಯ ಉದ್ದೇಶ ಇಲ್ಲದೆ ಕಂಬಳಕ್ಕೆ ಹೋಗ್ತಾರೆ ಮಾಡಿಸ್ತಾರೆ ಅದೇ ಇನ್ನೊಂದ್ ಕಡೆ ಒಂದು ಕೋಟಿಯ ಕೋಣ ತಗೊಂಡು ಅದಕ್ಕೆ ಇನ್ನೊಂದು ಕೋಟಿಯ ಕೋಣನ ಜೊತೆ ಮಾಡಿ ಅದನ್ನೊಂದು ಎ ಸಿ ಕಂಪಾರ್ಟ್ಮೆಂಟ್ ಅಲ್ಲಿ ಬೆಳೆಸಿ ಬೆಳಗ್ಗೆಯಿಂದ ಸಂಜೆವರೆಗೂ ಡ್ರೈ ಫ್ರೂಟ್ಸ್ ತಿನ್ನಿಸಿ ದ್ರಾಕ್ಷಿ ಗೋಡಂಬಿಗಳನ್ನ ತಿನ್ಸಿ ಅವು ಇಳ್ಕೊಂಡ್ ಬಂದ್ರೆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬರ್ತವೆ ಅಷ್ಟು ಮನೆ ಅಂದ್ರೆ ಮನೆಯ ಮಕ್ಕಳಿಗಿಂತನೂ ಚೆನ್ನಾಗಿ ಸಾಕು ಅಂತ ಇನ್ನೊಂದು ಕ್ಲಾಸ್ ಇದೆ ಇಮ್ಯಾಜಿನ್ ಈ ಏನು ಖರ್ಚು ಮಾಡದೆ ಬರೀ ಆಸೆ ಪ್ರೀತಿಗೋಸ್ಕರ ಬರುವ ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಈ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಸಾಕವ್ರ ಇದ್ರ ಕಡೆ ಗೆದ್ರೆ ಅದ್ರ ಪರಿಣಾಮ ಏನಿರಬಹುದು ಅಥವಾ ಅದರ ಹಿಂದೂ ಮುಂದಿನ ಪರಿಣಾಮ ಏನಿರಬಹುದು ಆ ತರದೊಂದು ಸೂಕ್ಷ್ಮವಾದ ವಿಚಾರನ ಈ ಕತೆ ಹೇಳುತ್ತೆ ಹಾಗಾಗಿ ಇದು ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ ಮನುಷ್ಯ ಅಂತಂದ್ರೆ ಮನುಷ್ಯನ ಒಳಗಡೆನೂ ಒಂದು ಅಹ್ ಅದೇ ಪ್ರಾಣಿ ತರದ ಮನುಷ್ಯ ಅಂತಾರಲ್ಲ ಆ ತರದೊಂದು ಆಸ್ಪೆಕ್ಟ್ ಇರುತ್ತೆ ಇನ್ನೊಂದ್ ಕಡೆ ಪ್ರಾಣಿಗಳೊಡನ ಒಳಗಡೆನೂ ಒಂದು ಮನುಷ್ಯತ್ವ ಇರುತ್ತೆ ಒಬ್ಬ ಈ ರಿಸರ್ಚ್ ವಿಚಾರವಾಗಿ ಒಬ್ಬರನ್ನ ಮೀಟ್ ಮಾಡಿದ್ವಿ ನಂದಲಿಕೆ ಶ್ರೀಕಾಂತ್ ಭಟ್ರು ಅಂತ ಅವರು ಕಂಬಳದ ಪ್ರಪಂಚದಲ್ಲಿ ಈಸ್ ಅ ಲೆಜೆಂಡ್ ಅವ್ರನ್ನ ಮೀಟ್ ಮಾಡ್ದಾಗ ಹೇಳ್ತಾ ಇದ್ರು ಕೋಣಗಳು ಲಿಟ್ರಲಿ ಎಷ್ಟ್ರ ಮಟ್ಟಿಗೆ ಫೀಲ್ ಮಾಡ್ತವೆ ಅಂತಂದ್ರೆ ಸೋತಿದ್ದಾವೆ ಅಂತ ಯಜಮಾನ್ ಹತ್ರ ಕಣ್ಣೀರ್ ಹಾಕ್ತವೆ ಅಹ್ ಅವ್ರ ರನ್ನರ್ ಯಾರು ಇರ್ತಾನೆ ಅವ್ರ ಜೊತೆ ತಮ್ಮ ಕಷ್ಟ ಸುಖನ ಹಂಚ್ಕೋತವೆ ಅಷ್ಟ್ರ ಮಟ್ಟಿಗೆ ಒಂದು ಫೀಲ್ ಇರೋ ಪ್ರಾಣಿ ಅದು ಆ ತರದ ಒಂದು ಪ್ರಾಣಿ ಜೊತೆಗಿನ ನಾಯಕನ ಅವ್ನ ಅವನ ಹೆಸರು ಧನಂಜಯ್ ಅಂತ ಧನ ಧನ ಅಂತ ಕರೀತಾರೆ ನಾಯಕನ ಒಂದು ಅವಿನಾಭಾವ ಸಂಬಂಧ ಇರುವಂತ ಒಂದು ಕತೆ ಪ್ರಜ್ವಲ್ ಅವರ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಈ ಸಿನಿಮಾಗೆ ಏನಂತ ಕರಿತೀವಿ ಈ ಪಿಕ್ಚರ್ ಆಗೋವರೆಗೂ ಬೇರೆ ಯಾವುದೂ ಸಿನಿಮಾ ಮಾಡ್ತಾ ಇಲ್ಲ ಈ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಬೇರೆ ಇನ್ನೇನು ಮಾಡ್ತಾ ಇಲ್ಲ ಆ ತರದೊಂದು ಸ್ಪೆಷಲ್ ಕಮಿಟ್ಮೆಂಟ್ ಈ ಸಿನಿಮಾಗೋಸ್ಕರ ಕೊಟ್ಟಿದ್ದಾರೆ ಐ ಐ ವೆರಿ ವೆರಿ ಗ್ರೇಟ್ಫುಲ್ ಫಾರ್ ಹಿಮ್ ಐಲ್ ಬಿ ವೆರಿ ಥ್ಯಾಂಕ್ಫುಲ್ ಫಾರ್ ಹಿಮ್ ಈ ಸಿನಿಮಾ ಅವ್ರ ಕರಿಯರ್ನ ಕರಿಯರ್ನಲ್ಲಿ ಅವರ ಕರಿಯರ್ ನ ಬೇರೊಂದು ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಅಂತ ನಾನು ಸ್ಟ್ರಾಂಗ್ ಆಗಿ ನಂಬ್ತೀನಿ ಸೊ ಆ ತರದೊಂದು ಸಿನಿಮಾ ಆಗುತ್ತೆ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಸಿನಿಮಾ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ನಿರ್ದೇಶನದಲ್ಲಿ ಕರಾವಳಿಯನ್ನು ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ ಇದೀಗ ನಮ್ಮೊಂದಿಗೆ ಮತ್ತೊಬ್ಬರು ಕಲಾವಿದರಿದ್ದಾರೆ ಅವ್ರನ್ನ ವೇದಿಕೆ ಮೇಲೆ ಕರೆಯುವಂತಹ ಸಮಯ ತಮ್ಮ ಸಹಜ ಅಭಿನಯದ ಮೂಲಕ ನಮ್ಮೆಲ್ಲರ ಮನಸ್ಸನ್ನು ಪ್ರತಿ ನಟನೆಯಲ್ಲೂ ಗೆಲ್ಲುವಂತಹ ಶ್ರೀಧರ್ ಸರ್ దయమా వేదికొ సర్ ప్లీస్ బి సర్ ప్లీస్ నిగోస్కరం చీరను ఆ